ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಸಭಾಪತಿ ಪೀಠಕ್ಕೆ ಈ ರೀತಿ ಅಗೌರವ ಆಗಿರೋದು ತುಂಬ ದುಃಖದ ಸಂಗತಿ. ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರು ಅವ್ರ ರಕ್ಷಣೆ ಕೊಡಬೇಕಾದಂಥ ಕರ್ತವ್ಯ ಸಭಾಪತಿ ಪೀಠದ್ದು. ಆದರೆ ಸಭಾಪತಿ ಅನುಮತಿ ಪಡೆಯದೇನೆ ಮಾನ್ಯ ನಮ್ಮ ನಾಯಕರಾದ ವಿಧಾನ ಪರಿಷತ್ ಸದಸ್ಯರಾದ CT ರವಿಯವರಿಗೆ FIR ಹಾಕಿ ಬಂಧನ ಮಾಡಿ 5 ಜಿಲ್ಲೆಗಳಲ್ಲಿ ರಾತ್ರೆಲ್ಲ ಸುತ್ತಿಸಿ ಆನಂತರ ಹೈಕೋರ್ಟ್ನಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಕಪಾಳ ಮೋಕ್ಷ ಆದ ನಂತರ ಬೀದಿನಲ್ಲೇ ಬಿಟ್ಟು ಹೋಗಿದ್ದಾರೆ. ನಾನಿದನ್ನು ರಾಜಕೀಯಕ್ಕೆ ಬಳಸೋಕ್ಕೆ ಇಷ್ಟಪಡಲ್ಲ. ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ, CT ರವಿಯವರನ್ನ ನಕಲಿ ಎನ್ಕೌಂಟರ್ ಮಾಡೋಂಥ ಪ್ರಯತ್ನವೂ ನಡೆದಿತ್ತು ಅಂತ ಅವರು ಹೇಳಿದ್ದಾರೆ. ಇತ್ತಲಾಗೆ DK Shivakumar ಮತ್ತು ಮಾಜಿ ಮುಖ್ಯಮಂತ್ರಿಗಳ ಹಾಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ರವಿ ಆ ಒಂದು ಅಸಭ್ಯವಾದ ಪದವನ್ನು ಬಳಸಿದ್ರು ಅಂತ ಅವರು ಹೇಳಿದ್ದಾರೆ. ರವಿ ಹೇಳಿದ್ದಾರೆ ನಾನು ಅದನ್ನು ಬಳಸಿಲ್ಲ ಅಂತ. ಇದು ಬಳಸಿದೆ ಬಳಸಿಲ್ಲ ಅನ್ನೋದ್ರ ಬಗ್ಗೆ ಸಭಾಪತಿಗಳು ಒಮ್ಮೆ ರೂಲಿಂಗ್ ಕೊಟ್ಟಿದ್ದಾರೆ. ಆಡಿಯೋ ಆಗಲಿ ವಿಡಿಯೋ ಆಗಲಿ ರವಿ ಆ ಪದವನ್ನು ಬಳಸಿಲ್ಲ ಅನ್ನೋಂಥ ಪದವನ್ನು ಅವರು ಆಗಲೇ ಹೇಳಿದ್ದಾರೆ. ಮತ್ತು ಮುಂದಿನ ತನಿಖೆಗೂ ನಾನು ಕಳಿಸಿದ್ದೀನಿ ಅನ್ನೋಂಥ ಮಾತು ಹೇಳಿದ್ದಾರೆ. ಅದು ಹೊರಗಡೆ ಬರಲಿ.
ಈ ಸಭಾಪತಿ ಪೀಠಕ್ಕಾಗಿರೋಂಥ ಅಪಮಾನಕ್ಕೆ ಈಗಿನ ಸಭಾಪತಿಗಳಾದ ಹೊರಟ್ಟಿಯವರು ಏನು ಕ್ರಮ ತಗೋತಾರೆ? ಇದು ವೈಯಕ್ತಿಕವಾಗಿ ಹೊರಟ್ಟಿಯವರ ಪ್ರಶ್ನೆ ಅಲ್ಲ, ಪವಿತ್ರವಾದ ಸಭಾಪತಿ ಪೀಠದ ಗೌರವ. ಈ ಸಭಾಪತಿ ಪೀಠಕ್ಕೆ ಗೌರವಕ್ಕೆ ಚ್ಯುತಿ ತಂದಿದ್ದಾರೆ ಕಾಂಗ್ರೆಸ್ಸಿನ ನಾಯಕರು. ಸುಮ್ಮನೆ ಇರಬೇಕಾಗರೆ ಇವತ್ತು ವಿಧಾನಸೌಧದಲ್ಲೇ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನ ಮೇಲೆ ಹಲ್ಲೆ ಆಗಿದೆ ಅನ್ನೋಂಥ ಮಾತನ್ನ ರವಿಯವರು ತಿಳಿಸಿದ್ದಾರೆ. ಹಾಗಾದರೆ ಸಭಾಪತಿಯವರ ಹೊರಟ್ಟಿಯವರ ಜವಾಬ್ದಾರಿ ಇದರಲ್ಲೇನು? ಅಕಸ್ಮಾತ್ ಅಲ್ಲೇ ರವಿಯವರ ಕೊಲೆ ಆಗಿದ್ರೆ ಏನು ಮಾಡಬೇಕಿತ್ತು? ನಾವೆಲ್ಲ ಟಿವಿನಲ್ಲಿ ನೋಡಿದ್ದೀವಿ ಹೆಂಗೆ ಐರನ್ ರಾಡ್ಗಳಿರೋಂಥ ಗೇಟನ್ನು ಒದ್ದು ರವಿ ಮೇಲೆ ಹಲ್ಲೆ ಮಾಡೋಂಥ ಪ್ರಯತ್ನ ನಡೆದಿದ್ದೆಲ್ಲ ಟಿವಿನಲ್ಲಿ ಇಡೀ ರಾಜ್ಯ ಜನ ನೋಡಿದ್ದಾರೆ. ನಿನ್ನೆ CT ರವಿಯವರು ಆ 10 ಜನದ ಮೇಲೆ ಕಂಪ್ಲೇಂಟ್ ಕೊಡೋ ತನಕನೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿರಲಿಲ್ಲ, ಅವ್ರ ಮೇಲೆ FIR ಹಾಕಿರಲಿಲ್ಲ. ಇವತ್ತು ಬೆಳಿಗ್ಗೆ ಟಿವಿನಲ್ಲಿ ನಾನು ನೋಡಿದೆ, ರವಿ ಅವರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವ್ರು 10 ಜನದ ಮೇಲೆ FIR ಹಾಕಿದ್ದಾರೆ ಅಂತ. ನಾನಿಲ್ಲಿ ಮತ್ತೆ ಹೇಳ್ತೀನಿ, ರವಿ ಅಥವಾ ನಮ್ಮ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಶ್ನೆ ಇದಲ್ಲ. ಸಭಾಪತಿ ಪೀಠ ಒಬ್ಬ ವಿಧಾನ ಪರಿಷತ್ ಸದಸ್ಯನ ಗೌರವ, ರಕ್ಷಣೆ ಮಾಡಬೇಕಾದಂಥ ಕರ್ತವ್ಯ ಸಭಾಪತಿ ಪೀಠದ್ದು. ಹಾಗಾದರೆ ಸಭಾಪತಿ ಪೀಠ ವಿಧಾನ ಪರಿಷತ್ ಸದಸ್ಯನ ರಕ್ಷಣೆ ಮಾಡೋದ್ರಲ್ಲಿ ವಿಫಲವಾಯ್ತಾ ಅಂತ ಅನುಮಾನ ಇವತ್ತು ಇಡೀ ರಾಜ್ಯದ ಜನರ ಪ್ರಶ್ನೆ.
ಹಾಗಾಗಿ ಇದಕ್ಕೆ ಸ್ಪಷ್ಟ ಉತ್ತರವನ್ನು ನಾನು ಸರ್ಕಾರದಿಂದನೂ ನಿರೀಕ್ಷೆ ಮಾಡ್ತೇನೆ. ಸಭಾಪತಿಯ ಪವಿತ್ರವಾದ ಸಭಾಪತಿ ಪೀಠದಲ್ಲಿ ಕುಳಿತಿರಂಥ ಮಾನ್ಯ ಹೊರಟ್ಟಿಯವರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ, ಈ ಸಭಾಪತಿ ಪೀಠದ ಗೌರವ ಹಾಳಾಯಿತೋ ಇಲ್ವೋ, ಶಾಸಕರನ್ನ ರಕ್ಷಣೆ ಮಾಡೋದ್ರಲ್ಲಿ ನೀವು ವಿಫಲರಾಗಿದ್ದೀರೋ ಇಲ್ವೋ, ಇದನ್ನು ರಾಜ್ಯದ ಜನರಿಗೆ ಸ್ಪಷ್ಟನೆ ಕೊಡಬೇಕು. ಇದಿಷ್ಟು ಅಲ್ಲದೆ, ಯಾಕೆಂದರೆ ರಾಜ್ಯದಲ್ಲಿ ಕಾನೂನಿನ ಬಗ್ಗೆ, ಸಂವಿಧಾನದ ಬಗ್ಗೆ, ನೀತಿ ನಿಯಮಗಳ ಬಗ್ಗೆ ತುಂಬ ಜನ ತಜ್ಞರಿದ್ದಾರೆ. ನಾನೇನಷ್ಟು ದೊಡ್ಡ ತಜ್ಞ ಅಲ್ಲ. ನನ್ನ ವೈಯಕ್ತಿಕ ಅನುಭವದಿಂದ 35 ವರ್ಷ ವಿಧಾನಮಂಡಲದಲ್ಲಿ 5 ಬಾರಿ MLA ಆದಂಥ, ಒಮ್ಮೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದಂಥ ಅನುಭವದ ಮೇಲೆ ನನ್ನ ಇರೋಂಥ ಪ್ರಶ್ನೆ ನಾನು ಕಾನೂನು ತಜ್ಞರ ಮುಂದೆ, ಸರ್ಕಾರದ ಮುಂದೆ, ಸಭಾಪತಿಯ ಪೀಠದಲ್ಲಿ ಕೂತಿರೋಂಥ ವ್ಯಕ್ತಿಯ ಮುಂದೆ ಇಡ್ತಾ ಇದ್ದೀನಿ. ಅವ್ರನ್ನ ಅರೆಸ್ಟ್ ಮಾಡಿದ್ದಲ್ಲಿ ಯಾಕೆ, ಅವ್ರನ್ನೆಲ್ಲ ಕಡೆ ಸುತ್ತಿಸಿದ್ದೆ ಯಾಕೆ? ಕಬ್ಬಿನ ಗದ್ದೆ ಕರ್ಕೊಂಡು ಹೋಗಿದ್ರಂತೆ, ಎಲ್ಲಿ ಬೇಕೋ ಅಲ್ಲಿ ನಿಲ್ಲಿಸಿದ್ದಾರೆ. ರವಿ ಹೇಳ್ತಿದ್ರಂತೆ, ಯಾರ್ದೋ ಡೈರೆಕ್ಷನ್ ಬರ್ತಾ ಇತ್ತು ಫೋನಲ್ಲಿ, ಆ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ರು. ಇದು ಈ ಕಡೆ ಸರ್ಕಾರದ ಪ್ರಶ್ನೆ ನಾನು ಬರ್ತೀನಿ ಈಗ. ಸಭಾಪತಿ ಪೀಠದ ಬಗ್ಗೆ, ಶಾಸಕರ ರಕ್ಷಣೆ ಕೊಡೋದ್ರ ಬಗ್ಗೆ ನನಗೆ ತುಂಬ ಸ್ಪಷ್ಟನೆ.